ಹಲೋ ಗಾಯ್ಸ್, ಎಂಚ ಉಲ್ಲರ್? ಲೈಕ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಫ್ರೆಂಡ್ಸ್ ನಕುಲು ಶೇರ್ ಮನ್ಪುಲೆ. ಕಾಂತಾರ ಪಿಕ್ಚರ್ ಮಂತೊಂದುಲ್ಲೆರ್, ಡ್ರಾಯಿಂಗ್ ಮಂತೊಂದುಲ್ಲೆರ್. ಲೈಕ್ ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಸಬ್ಸ್ಕ್ರೈಬ್ ಶೇರ್ ಮನ್ಪುಲೆ.
ಹಲೋ ಗಾಯ್ಸ್, ಎಂಚೊಲ್ಲರ್ ಪೂರೆರ್ಲ? ಇನಿ ಎಂಕುಲು ಕಾಂತಾರ ಪಿಕ್ಚರ್ದ ಡ್ರಾಯಿಂಗ್ ಮಂತೊಂದುಲ್ಲ. ಫಸ್ಟ್ಗ್ ಎಂಕುಲೊಂಜಿ ಗೂಗಲ್ ರ್ದ್ ಒಂಜಿ ಫೋ ಕಾಂತಾರದ ದೈವದ ಫೋಟೋತ ಒಂಜಿ ಸ್ಕ್ರೀನ್ ಶಾಟ್ ದೆತ್ತ್‌ದ್ ಅವೆನ್ ಗ್ಯಾಲರಿಡ್ ಪೋದು ತೂದು ಐತನೇ ಒಂಜಿ ಸ್ಕೆಚ್ ಮನ್ಪೊಡು. ಫಸ್ಟ್ ಬಾಯಿ, ಕಣ್ಣ್, ಮೂಂಕು ಅವೆನ್ ಫಸ್ಟ್ ಮಂತುಂಡ ನಮಕ್ ಸರಿಟ್ ಡ್ರಾಯಿಂಗ್ ಮನ್ಪೆರೆ ಆಪುಂಡು. ಫಸ್ಟ್ ಯಾನ್ ಮಂತಿನಿ ಬಾಯಿನ್. ಬಾಯಿನ್ ಮನ್ಪುನಗ ಅವು ಜಾಸ್ತಿ ಮಲ್ಲಲ ಆಯೆರೆ ಬಲ್ಲಿ, ಜಾಸ್ತಿ ಎಲ್ಯಲ ಆಯೆರೆ ಬಲ್ಲಿ, ಮೀಡಿಯಮ್ ಸೈಜ್ಡ್ ಇಪ್ಪೊಡು. ಬಾಯಿ ಮಂತುದಾಯಿನ ಬೊಕ್ಕ ಯಾನ್ ಮಂತಿನಿ ಮೂಂಕು. ಮೂಂಕು ಮಂತುದಾಯಿನ ಬೊಕ್ಕ ನಮ ಫಸ್ಟ್ ಕಣ್ಣ್ ಮನ್ಪೊಡು. ನೆಕ್ಸ್ಟ್ ದ ಕಣ್ಣ್ ಮಂತುದು ಐತ ಮಿತ್ತ್ ಲ್ಯಾಶಸ್ ದ ಐಬ್ರೋ ಲ್ಯಾಶಸ್ ದ ಒಂಜಿ ಸ್ಕೆಚ್ ಮನ್ಪೊಡು. ಮಂತುದು ರಡ್ಡ್ ಸೈಡ್ಲ ಮಂತ್ ಮಂತುದು ಐಕೊಂಜಿ ಐಬಾಲ್ ಮನ್ಪೊಡು. ಐಬಾಲ್ ಮಂತುದಾಯಿನ ಬೊಕ್ಕ ಅವು ಸರಿ ಕ್ಲಿಯರ್ ಇಪ್ಪೊಡು, ಸೇಮ್ ಸೈಜ್ ದೆಪ್ಪೊಡು. ಒಂಜಿ ಮಲ್ಲ ಒಂಜಿ ಎಲ್ಯ ಅಂಚ ಆಯೆರೆ ಬಲ್ಲಿ. ಅಂಚ ಆದಾಯಿನ ಬೊಕ್ಕ ನಮ ಒಂಜಿ ಫೇಸ್ಗ್ ಆಪುನಾತ್ ಮಲ್ಲ ಸರ್ಕಲ್ ಮನ್ಪೊಡು. ಸರ್ಕಲ್ ಪಂಡ ಓವಲ್ ಶೇಪ್ಲ ಅತ್ತ್ ಉಂದುಲ ಅತ್ತ್. ಐಡ್ ದುಂಬೊಂಜಿ ಐಬ್ರೋ ಮನ್ಪೊಡು. ಐಬ್ರೋ ಜಾಸ್ತಿ ಮಲ್ಲಲ ಆಯೆರೆ ಬಲ್ಲಿ, ದಪ್ಪಲ ಆಯೆರೆ ಬಲ್ಲಿ, ಎಲ್ಯ ಸಪೂರಡ್ ಇಪ್ಪೊಡು. ಅವು ಆಯಿನ ಬೊಕ್ಕ ಐತ ಮಿತ್ತ್‌ದ ದೈವದ ಉಂದೆನ್ ಮನ್ಪೊಡು. ದೈವದ ಅಕುಲು ಪಾಡುನಂಚಿತ್ತಿನ ಒಂಜಿ ಬೊಟ್ಟ ಅವೆನ್ ಮನ್ಪೊಡು. ಅವ್ಲ ಕ್ಲಿಯರ್ ಇಪ್ಪೊಡು. ನಿಕುಲು ತೂದಿಪ್ಪರ್ ಅಕುಲು ಮನ್ಪುನಗ. ಅಂಚ ಮಂತುದಾಯಿನ ಬೊಕ್ಕ ಮಿತ್ತುಲ ಒಂಜಿ ಲೇಯರ್ ಮನ್ಪೊಡು. ಮಿತ್ತುಲ ಒಂಜಿ ಲೇಯರ್ ಮಂತುದು ಐತ ಮಿತ್ತೊಂಜಿ ರೆಡ್ ದ ಒಂಜಿ ಉಂದು ಮಂತುದಿನ ತೂದಿಪ್ಪರ್ ಈರ್ ನಿಕುಲು, ಅವೆನ್ ಮನ್ಪೊಡು. ಅವೆನ್ ಮಂತುದು ಐಕ್ ಫೇಸ್ ಗ್ ಒಂಜಿ ಶೇಪ್ ಕೊರೊಡು. ಶೇಪ್ ಕೊರ್ನಗ ಅವು ಸ್ಟ್ರೈಟ್ ಬರೊಡು, ಚೂರ್ಲ ಉಂದು ಉಂದು ಆಯೆರೆ ಬಲ್ಲಿ, ಒಂಜಿ ಒಂಚೂರು ಮಿತ್ತ್ ತಿರ್ತ್ ಅಂಚ ಪೂರ ಆಯೆರೆ ಬಲ್ಲಿ. ಅಂಚ ಮಂತುದಾಯಿನ ಬೊಕ್ಕ ನಮ ನೆಕ್ಸ್ಟ್ ಸ್ಟೆಪ್ ತೂಕ. ನೆಕ್ಸ್ಟ್ ಐತ ದೈವದ ತರೆತ ಮಿತ್ತ್ ಇಪ್ಪುನ ಉಂದೆನ್ ಮನ್ಪೊಡು. ಹನಿತ ಲಕ ಒಂಜಿ ಎಲ್ಯಡ್ ಇಪ್ಪುಂಡು, ಅವೆನ್ ಮನ್ಪೆರೆ ಸ್ಟಾರ್ಟ್ ಮನ್ಪೊಡು. ಫಸ್ಟ್ ಸರ್ಕಲ್ ಮನ್ಪೊಡು. ಐತ ಮಿತ್ತೆ ಸರ್ಕಲ್ ಮಂತುದು ಐಟೊಂಜಿ ಇಪ್ಪುನ ಒಂಜಿ ಶೇಪ್ ನ್ ಕೊರೊಡು. ಶೇಪ್ ನ್ ಕೊರಿಯೆರೆ ಓವಲ್ ಶೇಪ್ ಮನ್ಪೊಡು ನಮ. ಐತ ಉಲಾಯಿ ಓವಲ್ ಶೇಪ್ ಮಂತುದು ತಿರ್ತುಲ ಒಂಜಿ ಒಂಜಿ ಸರ್ಕಲ್ ಪಾಡೊಡು ತಿರ್ತೊಂಜಿ, ಅವು ತೂದಿಪ್ಪರ್ ನಿಕುಲು. ಅಂಚ ಉಂದೆ ತೂಲೆ, ಸರ್ಕಲ್ ಮಂತುದು ಐಟ್ ಹಾಫ್ ಸರ್ಕಲ್ ಮಂತುದು ಐಕ್ ಒಂಜಿ ಡ್ಯಾಶ್ ಪಾಡ್ನಿ. ಐತ್ರ ಐತ ತಿರ್ತ್ ಒಂಜಿ ನಾಲ್ ಮಣಿತ ಲಕ ಇಪ್ಪೊಡು. ಮಣಿತ ಲಕ ಮಂತುದಾಯಿನೊಕ ಉಂದೆ ಓವಲ್ ಶೇಪ್ ಮಂತೊಂದುಲ್ಲೆ ಯಾನ್. ಅವು ಪೂರ ಕಂಪ್ಲೀಟ್ ಆಯಿನ ಬೊಕ್ಕ ನೆಕ್ಸ್ಟ್ ಸ್ಟೆಪ್ ತೂಕ. ಸ್ಟೆಪ್ ಬೈ ಸ್ಟೆಪ್ ಮಂತೊಂದು ಪೋಡು. ಒಟ್ರಾಸಿ ಮಂತುಂಡ ನಮಕ್ ಶೇಪ್ ತಿಕ್ಕುಜಿ. ಸ್ಟೆಪ್ ಬೈ ಸ್ಟೆಪ್ ಮಂತುದಾಯಿನ ಬೊಕ್ಕ ನಮ ಮಂತೊಂದುಲ್ಲ ಸ್ಟೆಪ್ ಬೈ ಸ್ಟೆಪ್. ಐಡ್ದ್ ಬೊಕ್ಕ ಐಕ್ ಪೇಂಟಿಂಗ್ ಕೊರೊಡು. ಪೇಂಟಿಂಗ್ ಪೂರ ಕೊರ್ರೆಂಡು. ಐಕ್ ಬ್ರಷ್ ಲ ಸರಿತ ಬೋಡು, ಬ್ರಷ್ ಸರಿತ ಇಪ್ಪೊಡು. ಉಂತ್ಲೆ ಅವು ಕಂಪ್ಲೀಟ್ ಆವಡ್, ಬೊಕ ಯಾನ್ ಪನ್ಪೆ, ನೆಕ್ಸ್ಟ್ ಸ್ಟೆಪ್ ಪನ್ಪೆ ಯಾನ್. ನಮ ಅವು ಶೇಪುನ್ಲ ಸರಿ ಓವಲ್ ಶೇಪ್ ಡೇ ಕೊರೊಡು. ನಮ ಒಂಜಿ ತೋರ ಒಂಜಿ ಸಪುರ ಅಂಚ ಮನ್ಪೆರೆ ಬಜ್ಜಿ. ಐಡ್ದ್ ಬೊಕ್ಕ ನೆಕ್ಸ್ಟ್ ಸ್ಟೆಪ್ ತೂಕ ನಮ. ಫಸ್ಟ್ ಉಂದು ಕಂಪ್ಲೀಟ್ ಆವಡ್. ನೆಕ್ಸ್ಟ್ ಎಂಚಿನ ಪಂಡ ಮಂತ್ದಿನೆನ್ ಲೈಟ್ ಮನ್ಪೊಡು, ಡಾರ್ಕ್ ಪೆನ್ಸಿಲ್ಡ್ ಮನ್ಪೆರೆಜ್ಜಿ. ಒಂಜಿ ಟೂ ಬಿ ಫೋರ್ ಬಿ ಆ ಪೆನ್ಸಿಲ್ಡ್ ಮನ್ಪೊಡು. ಮಂತ್ದಾಯಿನ ಬೊಕ್ಕ ನಮ್ಮ ಡ್ರಾಯಿಂಗ್ ಮಿನಿ ಚೂರಾಂಡಲ ಡಾರ್ಕ್ ಆದಿತ್ತುಂಡ ಅಲ್ಪ ಲೈಟ್ ಇರೇಸ್ ಮನ್ಪೊಡು. ಇರೇಸ್ ಮಂತುದು ನೆಕ್ಸ್ಟ್ ಸ್ಟೆಪ್ ತೂಕ. ನಮ್ಮ ಆತ್ ಮಂತ್ದಾಯಿನೊಕ್ಕ ಅವೆನ್ ಲೈಟ್ ಇರೇಸ್ ಮನ್ಪೊಡು. ಡಾರ್ಕ್ ಇತ್ತುಂಡ ಮಂತಿನ ಡ್ರಾಯಿಂಗ್ ನಿಕುಲ್ಡ ಟೂ ಬಿ ಫೋರ್ ಬಿ ಇಜ್ಜನ್ನ ಪೆನ್ಸಿಲ್ ಇತ್ತುಂಡ ನಿಕುಲು ಜಾಸ್ತಿ ಏಟ್ ಬಿ ಟೆನ್ ಬಿ ಅಂಚಿತ್ತಿನ ಪೆನ್ಸಿಲ್ ಮಂತುಂಡ ನಿಕುಲು ಒಂಚೂರು ಇರೇಸ್ ಮನ್ಪೊಡಾಪುಂಡು. ದಾಯೆ ಪಂಡ ಪೇಂಟ್ ಮಂತುದಾಯಿನ ಬೊಕ್ಕ ನಮಕ್ ಚೇಂಜ್ ಮನ್ಪೆರೆ ಆಪುಜಿ. ಫಸ್ಟ್ ನಮ ಯೆಲ್ಲೋ ಕಲರ್ ದೆಪ್ಪೊಡು. ಯೆಲ್ಲೋ ಪಂಡ ಯೆಲ್ಲೋಗು ಒವ್ಲ ಮಿಕ್ಸ್ ಮನ್ಪೆರೆಜ್ಜಿ, ಖಾಲಿ ಪ್ಲೇನ್ ಯೆಲ್ಲೋಗು ನೀರು ಪಾಡೊಡು. ಚೂರು ನೀರು ಪಾಡ್ದು ಫೇಸಿಗೆ ಪಾಡೊಡು, ಫುಲ್ ಪಾಡೊಡು. ಒವೆನ್ ಪಂಡ ಬಾಯಿನ್ ಕಣ್ಣುನು ಬೊಕ್ಕ ಅಲ್ಪ ಒಂಜಿ ಮಿತ್ತುದ ಒಂಜಿ ಟ್ರಯಾಂಗಲ್ದ ಮಾರ್ಕ್ ಉಂಡತೆ ಅವು ಅವೇನು ಬುಡ್ದು ಫುಲ್ ಪೇಂಟ್ ಕೊರೊಡು. ಪಂಡ ಮೋನೆದ ಪಿದಯಿ ಕೊರ್ರೆಜ್ಜಿ, ಉಲೈ ಮಾತ್ರ. ಅವು ಯೆಲ್ಲೋ ಕಲರ್ಡ್ ಪೇಂಟ್ ಕೊರ್ನಾಗ ನಿಕ್ಲು ಒವು ಪೇಂಟ್ಲ ಯೂಸ್ ಮನ್ಪೊಲಿ. ಯಾನ್ ಮಾತ್ರ ಮುಲ್ಪ ಕೇಕ್ ಪೇಂಟ್ ಯೂಸ್ ಮಂತುದೆ. ಮೂಂಕುದ ಮಿತ್ತುಲ ಕೊರೊಲಿ. ಐರ್ದುಂಬು ನಮ ಒಂಜಿ ನೆಟ್ ಮಾರ್ಕರ್ಡ್ ಫುಲ್ ಸ್ಕೆಚ್ ಮನ್ಪೊಡು. ಎಕಡ್ ಪೆನ್ಸಿಲ್ಡ್ ಮಂತಿತ್ತರತೆ ಐತ ಮಿತ್ತೆ ಇತ್ತೆ ಕುಡ ಸ್ಕೆಚ್ ಕೊರೊಡು. ಸ್ಕೆಚ್ ಕೊರ್ದಾಯಿನ ಬೊಕ್ಕ ಪೇಂಟ್ ಸ್ಟಾರ್ಟ್ ಮನ್ಪೊಡು. ಪೇಂಟ್ ಸ್ಟಾರ್ಟ್ ಮನ್ಪುನಾಗ ಒರ ನಿಕುಲು ಸ್ಟ್ರೈಟ್ ಕೊರಿಯರ್ಂಡ ಸ್ಟ್ರೈಟೇ ಕೊರೊಡು. ನನ ಸ್ಟ್ಯಾಂಡಿಂಗ್ ಲೈನ್ ಕೊರ್ದು ಐರ್ದ್ ಬೊಕ್ಕ ಸ್ಲೀಪಿಂಗ್ ಲೈನ್ ಕೊರ್ಂಡ ಪೇಂಟ್ ಒಂಚೂರು ಆತೆ ಕ್ಲೀನ್ ಬರ್ಪುಜಿ. ಐಕ್ ಸ್ಟ್ರೈಟ್ ಕೊರ್ಪುನಾಂಡ ಸ್ಟ್ರೈಟೇ ಕೊರೊಡು, ಇಜಿಂಡ ಸ್ಲೀಪಿಂಗ್ ಲೈನ್ ಕೊರ್ಪುನಾಂಡ ಸ್ಲೀಪಿಂಗ್ ಲೈನ್ ಕೊರೊಡು. ಮಾತ್ರ ಒಂಚೂರ್ಲ ಪಿದಯಿ ಪೋಯೆರೆ ಬಲ್ಲಿ. ಡ್ರಾಯಿಂಗ್ ಪಂಡ ನೀಟ್ ಇಪ್ಪೊಡು. ಪೇಂಟ್ ಸಪೂರದ ಬ್ರಷ್ ಕೊರೊಡು. ದಾಯೆ ಪಂಡ ಎಲ್ಲೆಲ್ಯ ಡ್ರಾಯಿಂಗ್ ಪೂರ ಸಪೂರದ ಬೆಸ್ಟ್ ಬ್ರಷ್ ಬೆಸ್ಟ್. ಅಂಚ ಸಪೂರದ ಬ್ರಷ್ ಕೊರೊಡು. ಯಾನ್ ಮಾತ್ರ ಅವ್ಲು ಡಾಟ್ ಎಕಡ್ ಮಂತುದಿಜ್ಜಂಡ್ ಪೆನ್ಸಿಲ್ಡ್. ದಾಯೆ ಪಂಡ ಎಂಕ್ ಚೂರು ಮರತ್ ಪೋದಿತ್ತುಂಡು, ಅಂಚ ಯಾನ್ ಡಾಟ್ ಮಂತಿಜಾಂಡ್. ಐರ್ದ್ ಬೊಕ್ಕ ನೆಟ್ಟ್ ಸ್ಕೆಚ್ ಪೆನ್ ಮನ್ಪುನ ಗೊತ್ತಾಂಡ್ ಡಾಟ್ ಪಾಡ್ದಿಜಿಂದ್. ಸ್ಕೆಚ್ ಪೆನ್ ಅತ್ತ್ ಮಾರ್ಕರ್ಡ್. ಐರ್ದ್ ಬೊಕ್ಕ ನಮ ಫುಲ್ ಕ್ಲಿಯರ್ಲಿ ಕೊರೊಡು, ಓಲ್ಲ ಬುಡ್ರೆಜ್ಜಿ ಚೂರ್ಲ. ಚಿನ್ನದಲ್ಪಲ ಒಂಜಿ ಡಾಟ್ ಉಂಡು. ಯಾನ್ ಇತ್ತೆ ಉಂದು ಕಂಪ್ಲೀಟ್ ಆಯಿನ ಬೊಕ್ಕ ಮನ್ಪುವೆ ಡ್ರಾಯಿಂಗ್. ಕಣ್ಣುದಲ್ಪಲ ಮೆಲ್ಲ ಜಾಗ್ರತೆಡ್ ಕೊರೊಡು. ಐರ್ದ್ ಬೊಕ್ಕ ಕಣ್ಣುದ ಐಬಾಲ್ಡ್ ನಮ ಬ್ಲ್ಯಾಕ್ ಕೊರ್ಪತೆ, ಅಪಗ ಒಂಜಿ ಎಲ್ಯ ಡಾಟ್ ಪಾಡೊಡು. ವೈಟ್ ವೈಟ್ ಪೆನ್ ಇತ್ತುಂಡ ವೈಟ್ ವೈಟಿಂಗ್ ಪೆನ್ ಇತ್ತುಂಡ ವೈಟಿಂಗ್ ಪೆನ್ ಇಜಿಂಡ ನಮಕ್ ವೈಟ್ನರ್ ತಿಕ್ಕುಂಡು, ಇಜಿಂಡ ಇಂಚನೆ ನಾರ್ಮಲ್ ಪೇಂಟ್ ಉಂಡತೆ ಐಟ್ಲ ಪಾಡೊಲಿ. ಒರ ಇಂಚ ಯೆಲ್ಲೋ ಕಲರ್ದ ಪೇಂಟ್ ಪಾಡ್ದಾಯಿನೊಕ್ಕ ಅಂದೆ ತೂಲೆ, ಯಾನ್ ಐಬ್ರೋಗ್ಲ ಪಾಡ್ದೆ, ದಾಲ ಆಪುಜಿ ಪಾಡಂಡ ಐಬ್ರೋಗ್ಲ. ದಾಯೆ ಪಂಡ ಐರ್ದ್ ಬೊಕ್ಕ ಮಾರ್ಕರ್ಡ್ ಬ್ಲ್ಯಾಕ್ ಮಾರ್ಕರ್ಡ್ ಅವೆನ್ ಕವರ್ ಮಂತುಂಡ ಆಂಡ್. ಯಾನ್ ಮನ್ಪೆ ತೂಲೆ, ಇಂದೆ ತೂಲೆ ಫುಲ್ ಐಬೋ ಐತ ನೆಲ್ ಐತ ಪ್ಲೇಸ್ಡ್ ಫುಲ್ ಕವರ್ ಆಂಡ್. ಕವರ್ ಆಯಿನ ಬೊಕ್ಕ ಮಿತ್ತುಲ ಒಂಚೂರು ಕೊರ್ರೆಂಡು. ನಿಕುಲು ಮನ್ಪುನಗ ಕ್ಲಿಯರ್ಲಿ ತೂವೊನೊಡು. ಉಂದು ದಾದ ಪಂಡ ಒಲ್ಪ ಪೂರ ಕೊರ್ರೆಂಡು, ವಾ ಕಲರ್ ಕೊರೊಡು ಒಲ್ಪ. ನಿಕುಲು ಬೇತೆ ಬೇತೆ ಕಲರ್ ಕೊರ್ಂಡ ಅವು ಎಡ್ಡೆ ತೋಜ್ಜಿ. ಐರ್ದ್ ಬ್ಲ್ಯಾಕ್ ಮಾರ್ಕರ್ಡ್ ನುಂಗುದಾಯಿನೊಕ್ಕ ಕವರ್ ಮನ್ಪೊಡು. ಇಂದೆ ತೂಲೆ ಐಬ್ರೋಗು ಬ್ಲ್ಯಾಕ್ ಮಾರ್ಕರ್ಡ್ ಕವರ್ ಮಂತೆ, ರಡ್ಡ್ ಐಬ್ರೋಗ್ಲ ಕವರ್ ಮನ್ಪೊಡು. ಫಸ್ಟ್ ಔಟ್ಲೈನ್ ಮನ್ಪೊಡು ಐಬ್ರೋಗು, ಬೊಕ್ಕ ಐತೊಲೈ ಪೇ ಉಂದು ಕಲರ್ ಕೊರೊಡು. ಕೆಲವು ಸರ್ತಿ ನಮ ಮನ್ಪುನಗ ಚೂರು ಮಿಸ್ಟೇಕ್ಲ ಆಪುಂಡು, ಐಕ್ ಯಾನ್ ಪನ್ಪುನಿ. ಯಾನ್ ಕುಡ ಫಸ್ಟ್ ರ್ದ್ ಕುಡ ಪೂರಾ ನೆಕ್ಲ ಮಂತೊಂದುಲ್ಲೆ ಸ್ಕೆಚ್ ರೀ. ಪೂರೆಕ್ಲ ಫಸ್ಟ್ ರ್ದೆ ಮಂತೊಂದುಲ್ಲೆ ಸ್ಕೆಚ್. ಐಕ್ ಲೈನ್ ಉಂಡು, ಎಲ್ಲೆಲ್ಯ ಸ್ಟ್ಯಾಂಡಿಂಗ್ ಲೈನ್ಸ್.
ಐತ ಮಿತ್ತ್ ಡಾಟ್ ಲ ಉಂಡು, ಅವೆನ್ ಒಂಚೂರು ತೂವೊನ್ಲೆ. ಉಂದೇ ಡಾಟ್ ಅವು ಸ್ಟ್ರೈಟ್ ಲೈನ್ ಡೆ ಬರೊಡು, ಒಂಜಿ ಮಿತ್ತ್ ಡಾಟ್ ಒಂಜಿ ತಿರ್ತ್ ಡಾಟ್ ಅಂಚ ಬರ್ರೆಜ್ಜಿ. ಉಂದೇ ಯಾನ್ ತರೆತ ಮಿತ್ತ್ ರಡ್ಡ್ ಸರ್ಕಲ್ ಮಂತುದೆ, ಹಾಫ್ ಸರ್ಕಲ್. ಒಂಜಿ ಒಂಜೇಕ್ ಉಂದು ಬ್ಲ್ಯಾಕ್ ಇಂಕ್ಡ್ ಕವರ್ ಮಂತುದೆ, ಕುಡೊಂಜಿ ಒಂಜಿ ಪೆನ್ಸಿಲ್ಡ್ ತೋಜೊಂದಿಪ್ಪು ನಿಕ್ಲೆಗ್. ಅವು ದಾಯೆ ಪಂಡ ಉಂದು ದಾಯೆ ಪಂಡ ಅವು ಪೂ ದೀಪೆರ್ ಕೆಲವುದಕ್ಲು, ಪೂ ದೀಂಡ ಅವು ಶೋಕ್ ತೋಜುಂಡು. ಅಂಚ ಅವ್ ಐಕ್ ನಮ ಉಂದೆ ತೂಲೆ ಲೈನ್ ತೋಜೊಂದಿಪ್ಪು ನಿಕ್ಲೆಗ್. ಐಕ್ಲ ಪೇಂಟ್ ಕೊರ್ರೆಂಡು. ಉಂದೆ ಝೂಮ್ ಮಂತುದ್ಲ ತೋಪಾಯೆ ನಿಕ್ಲೆಗ್. ನೆಕ್ಸ್ಟ್ ಎಂಚಿನ ಪಂಡ ನಮ ಉಂದೆ ಐರ್ದ್ ಬೊಕ್ಕ ಅಲ್ಪ ಮಿತ್ತ್ ರೆಡ್ ಕಲರ್ಡ್ ಪೇಂಟ್ ಕೊರೊಡು. ಪೇಂಟ್ ಕೊರ್ನಗ ಒಂಚೂರು ತೂದು ಕೊರ್ಲೆ ಅವೆ, ಅವು ಎಲ್ಲೋದ ಮಿತ್ತ ಆಂಡ ಬೊಕ್ಕ ಅವು ದೆಪ್ಪೆರೆ ಬಂಗ ಉಂಡು ಕುಡ ರಿಕವರಿ ಮನ್ಪೆರೆ, ಅಂಚ ಮೆಲ್ಲ ಕೊರೊಡು. ಐರ್ದ್ ಬೊಕ್ಕ ಲಿಪ್ಸ್ಗುಲ ಕೊರೊಡು ರೆಡ್ ಕಲರ್, ಚೂರು ಡಾರ್ಕೇ ಇಪ್ಪಡ್ ರೆಡ್. ಫುಲ್ ಕವರ್ ಮನ್ಪೊಡು, ಪಿದೈ ಪಾಡೊಡ್ಚಿ, ಉಲೈ ಮಾತ್ರ ಎಲ್ಲೋದ ಮಿತ್ತ್ ಚೂರುಂದು ಆಂಡಲ ಬಂಗ ಉಂಡು. ಐರ್ದ್ ಬೊಕ್ಕ ನಮ ತಂಗುಗು ಮನ್ಪೊಡು ಕಲರ್, ಅವ್ಲ ರೆಡ್ ಕಲರ್ಡೆ ತಂಗುಗು. ಐರ್ದ್ ಬೊಕ್ಕ ಐತ ಮಿತ್ತ್ ಚೂರು ಗ್ಯಾಪ್ ಇಪ್ಪುನತೆ ಅಲ್ಪ ಬ್ಲ್ಯಾಕ್ ಕೊರೊಡು, ಬ್ಲ್ಯಾಕ್ ಕಲರ್ಡ್ ಅವು ಬಾಯಿದ ಉಲೈದ ಅಂಚ. ನಮ ಮನ್ಪುನಗ ಕ್ಲಿಯರ್ಲಿ ತೂವೊನೊಡು ಮೊಬೈಲ್ಡ್, ಇಜ್ಜಿಂಡ ಕೆಲವು ಸರ್ತಿ ಮಿಸ್ಟೇಕ್ಲ ಆದಿಪ್ಪುಂಡು, ಪನ್ಯರೆ ಆಪುಜಿ.
ಅವು ಆಯಿನ ಬೊಕ್ಕ ಇತ್ತೆ ತರೆತ ಮಿತ್ತುದ ಐಕ್ ಉಂದು ಒಂಜಿ ಮಲ್ಲ ಬ್ರಷ್ ದೆತೊನೊಡು. ಉಂತ್ಲೆ ಮನ್ಪು ಮಂತೊಂದುಲ್ಲೆರ್ ತೂಕ. ಉಂದೆ ಅಕುಲು ಫಸ್ಟ್ ಗ್ ಗ್ರೀನ್ ಕೊರಿಯೆರ್ ಐಕ್ ಹಾಫ್ ಸರ್ಕಲ್ ದೈಕ್ ಎಕಡ್ ಪಂಡೆತೆ. ಐತ ತಿರ್ತುಂದೆ ಅಂಚ ಮನಿತ ಲಕ ಮನ್ಪೊಡು. ತೂಲೆ ಆತ್ ಲೈಟ್ ಬೋಡು ಗ್ರೀನ್ ಶೋಕ್ ತೋಜೊಡಾಂಡ. ಐರ್ದ್ ಬೊಕ್ಕ ನೆಕ್ಸ್ಟ್ ತುಕ. ಫಸ್ಟ್ ಗ್ ನಮಕ್ ಪೂ ಮನ್ಪೊಡಾಂಡ ಫಸ್ಟ್ ಗ್ ಒಂಜಿ ವೈಟ್ ಕಲರ್ ಕೊರೊಡು. ಉಂದೆ ತೂಲೆ ವೈಟ್ ಕಲರ್ಡ್ ಫಸ್ಟ್ ಕವರ್ ಮನ್ಪೊಡು ಪೂರ. ವೈಟ್ ಕಲರ್ಡ್ ಕವರ್ ಮಂತುಂಡ ನಮಕ್ ಎಡ್ಡೆ ಬರ್ಪುಂಡು ಕಲರ್ಲ. ಅಂಚ ಫಸ್ಟ್ ವೈಟ್ ಕಲರ್ಡ್ ಕವರ್ ಮನ್ಪೊಡು ಫುಲ್ ಫುಲ್ ಕೊರ್ಪ. ತೂಲೆ ಯಾನ್ ಮಲ್ಲ ಬ್ರಷ್ ಡೆ ಕೊರೊಂದುಲ್ಲೆ. ಮಲ್ಲ ಬ್ರಷ್ ಯೂಸ್ ಆಪುಂಡು ದಾಯೆ ಪಂಡ ಪೂ ಪೂರ ಮನ್ಪೆರೆ ಮಲ್ಲ ಬ್ರಷ್ ಬ್ರಷ್ ಬೆಸ್ಟ್. ನೆಕ್ಸ್ಟ್ ರೆಡ್ ಕಲರ್ ಕೊರೊಡು. ಉಂದೆ ಅಂಚ ಕೊರೊಡು. ಅಪಗ ಶೇಪ್ ಬರ್ಪುಂಡು ಐಕೊಂಜಿ ಅಂಚ ಕೊರ್ಂಡ. ತೂಲೆ ಫಸ್ಟ್ ಯಾನ್ ಪೇಂಟ್ ನ್ ಪಾರ್ದ್ ಐರ್ದ್ ನೀರ್ಗ್ ಮುರ್ಕಾಯೆ ಅಂಚಾದವು ಚೂರು ಕಲರ್ಲ ಚೇಂಜ್ ಆತುಂಡು. ಮಾತ್ರ ಅವು ಎಡ್ಡೆ ತೋಜುಂಡು ಕಲರ್ ಚೇಂಜ್ ಆಂಡಲ. ಚೂರು ಲೈಟೇ ಬೋಡು ದಾಯೆ ಪಂಡ ಯಾನ್ ತಿರ್ತುಗ್ಲ ವೈಟೇ ಪಾಡ್ದೆತೆ ಫಸ್ಟ್ಗ್. ಐರ್ದ್ ಐತ ಮಿತ್ತೆ ಯಾನ್ ರೆಡ್ ಪಾಡ್ನ ಕಾರಣ ಅವು ಅಂಚಾಯಿನಿ. ಇಪ್ಪಡು ಮಾತ್ರ ಶೋಕ್ ತೋಜುಂಡು. ಅಂಚ ತಿರ್ತ್ ಮುಟ್ಟಲ ಫಸ್ಟ್ ದಪ್ಪಡ್ ಕನೊಡು. ಐರ್ದ್ ಎಲ್ಯ ಎಲ್ಯ ಸಪುರ ಸಪುರ ಆದ್ ಲಾಸ್ಟ್ಗ್ ಸಪೂರ ಮನ್ಪೊಡು ಮಸ್ತ್. ತೂಲೆ ಐತ ಮಿತ್ತುಗ್ ಆರೆಂಜ್ ಕಲರ್ ದೆಪ್ಪೊಡು. ಆರೆಂಜ್ ಕಲರ್ ದೆತ್ತುದು ಐತ ಮಿತ್ತ್ ಕುಡ ಪಾಡೊಡು, ಡಿಪ್ ಮನ್ಪೊಡು.
ಯಾನ್ ದಾಯೆ ಕೈನ್ ಎದುರು ಎದುರು ಗಡಿ ಗಡಿ ಮನ್ಪುವೆಂದ್ ನಿಕ್ಲೆಗ್ ಗೊತ್ತಾವಂದ್. ದಾಯೆ ಪಂಡ ಯಾನ್ ಎದುರು ಮೊಬೈಲ್ಲ ತೂದು ಮಂತೊಂತೆ, ಅಂಚ ನಿಕ್ಲೆಗ್ ಅಂಚ ಉಂದು ಆದಿಪ್ಪು. ದೆ ತೂಲೆ ಅಂಚ ಆಂಡ್. ನನ ತಿರ್ತವು ಮಣಿ ಉಂಡತೆ, ಅಲ್ಪ ಒಂಜಿ ಸ್ಕಿನ್ ಕಲರ್ಡ್ ಕವರ್ ಮನ್ಪುವೆ ಯಾನ್ ತೂಲೆ. ಐಟ್ ವೀಡಿಯೋಡ್ಲ ಸ್ಕಿನ್ ಕಲರೇ ತೋಪಾಯೆರ್, ಅಂಚ ನಮಲ ಸ್ಕಿನ್ ಕಲರ್ಡೆ ಮಂತುದು ಮುಗಿಪುಗ. ಅಂಚ ಆರೆಂಜ್ ಕಲರ್ಡ್ ಡಿಪ್ ಮಂತಾಯಿನ ಬೊಕ್ಕ ಫೈನಲ್ ರಿಸಲ್ಟ್ ತೂಲೆ ನಿಕ್ಲೆ. ತೂಲೆ ಯಾನ್ ಸ್ಕಿನ್ ಕಲರ್ಲ ಪಾಡ್ಯೆ. ಸ್ಕಿನ್ ಕಲರ್ ಆಯಿನ ಬೊಕ್ಕ ಪಾಡ್ದಾಯಿನ ಬೊಕ್ಕ ಅವು ನಮಕ್ ಒಟ್ರಾಸಿ ಮನ್ಪೊಡು ಸ್ಕಿನ್ ಕಲರ್ ದೈಟ್. ದಾಯೆ ಪಂಡ ಅವು ಶೋಕ್ ತೋಜೊಡಾಂಡ ಅಂಚಿ ಇಂಚಿ ವಾರೆ ವಾರೆ ಅಂಚಲ ಮನ್ಪೊಡು ಶೋಕ್ ತೋಜೊಡಾಂಡ. ಉಂದೆ ಐತ ಮಿತ್ತ್ ಬ್ಲ್ಯಾಕ್ಡ್ ಸೈಡ್ಗ್ ಕವರ್ ಮನ್ಪೊಡು ಫಸ್ಟ್. ಉಂದೆ ತೂಲೆ ಸೈಡ್ ಕವರ್ ಮಂತುದು ಅಲ್ಪ ಒಂಜಿ ಡ್ಯಾಶ್ ಪಾಡೊಡು, ಅಂಡರ್ಲೈನ್ ಐಡ್ದ್ ಅಂದೆ ಅಂಚ ಮನ್ಪೊಡು. ಅಂಚ ಮಂತುದಾಯಿನ ಇತ್ತೆ ಫೈನಲ್ ರಿಸಲ್ಟ್ ತೂಲೆ ನೆತ್ತ. ಉಂದೆ ಉಂದು ನಮ್ಮ ಫೈನಲ್ ರಿಸಲ್ಟ್. ವಿಡಿಯೋ ಎಡ್ಡೆ ಆದಿತ್ತುಂಡ ಲೈಕ್ ಮನ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮನ್ಪುಲೆ, ಬೊಕ್ಕ ಕಮೆಂಟ್ ಮನ್ಪುಲೆ. ನೆಕ್.